ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಅಂಬಿಕಾ ಭಟ್. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಅಕ್ಕಿ ಹಿಟ್ಟಿನ ಗುಂಜಿ ಪಾಯಸವನ್ನು ಯಾವ ರೀತಿ ಮಾಡುವುದು ಅಂತ ಹೇಳಿ ಹೇಳಿಕೊಡ್ತಾ ಇದ್ದೇನೆ. ಹಾಗಿದ್ದರೆ ಅಕ್ಕಿ ಹಿಟ್ಟಿನ ಗುಂಜಿ ಪಾಯಸವನ್ನು ಯಾವ ರೀತಿ ಮಾಡುವುದು ಅಂತ ನೋಡಿಕೊಂಡು ಬರುವ. ಅಕ್ಕಿ ಹಿಟ್ಟಿನ ಗುಂಜಿ ಪಾಯಸ ಮಾಡಲಿಕ್ಕೆ ನಾನಿಲ್ಲಿ ಒಂದು ಕಪ್ಪು ಬೆಳ್ತಿಗೆ ಅಕ್ಕಿ ತಗೊಂಡಿದ್ದೇನೆ. ಅದೇ ರೀತಿ ಸ್ವಲ್ಪ ಉಪ್ಪು, ಎರಡು ಏಲಕ್ಕಿಯನ್ನು ತಗೊಂಡಿದ್ದೇನೆ. ಸ್ವಲ್ಪ ಒಣ ದ್ರಾಕ್ಷಿ ಹಾಗೂ ಗೋಡಂಬಿಯನ್ನು ಸಹ ಪಾಯಸಕ್ಕೆ ಹಾಕಲಿಕ್ಕೆ ತಗೊಂಡಿದ್ದೇನೆ. ಒಂದು ಬಟ್ಟಲು ತುರಿದಿಟ್ಟ ತೆಂಗಿನಕಾಯಿ ಹಾಗೂ ಎಂಟರಿಂದ ಹತ್ತು ಬೆಲ್ಲದ ತುಂಡು ತಗೊಂಡಿದ್ದೇನೆ. ಮೊದಲಿಗೆ ಅಕ್ಕಿಯನ್ನು ಒಂದು ಗಂಟೆಗಳ ಕಾಲ ಈ ರೀತಿಯಾಗಿ ನೆನೆಸಿ ಇಡಬೇಕು. ನೆನೆಸಿಟ್ಟ ಅಕ್ಕಿಯನ್ನು ಚೆನ್ನಾಗಿ ತೊಳೆದು ನುಣ್ಣಗೆ ರುಬ್ಬಿಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಸ್ವಲ್ಪ ದಪ್ಪಕ್ಕೆ ರುಬ್ಬಿಕೊಳ್ಬೇಕು. ಈಗ ತುರಿದಿಟ್ಟಂತಹ ತೆಂಗಿನಕಾಯಿಯನ್ನು ರುಬ್ಬಿ ಇದರ ತೆಂಗಿನ ಹಾಲನ್ನು ತೆಗಿಬೇಕು. ನೋಡಿ, ಈ ಥರ ಸ್ವಲ್ಪ ನುಣ್ಣಗೆ ರುಬ್ಬಿ ಹಾಲನ್ನು ತೆಗಿಬೇಕು. ನಾನಿಲ್ಲಿ ಒಂದು ಬಟ್ಟೆ ತಗೊಂಡಿದ್ದೇನೆ. ಈ ಬಟ್ಟೆಯಲ್ಲಿ ಹಾಲನ್ನು ತೆಗಿತಾ ಇದ್ದೇನೆ. ನೋಡಿ, ಇದು ಮೊದಲನೇ ಹಾಲು. ನೀವು ಈ ರೀತಿಯಾಗಿ ಎರಡು ಮೂರು ಸಲ ಹಾಲನ್ನು ತೆಗಿಬೇಕಾಗ್ತದೆ. ಮೊದಲಿನ ಹಾಲು ದಪ್ಪ ಆಗಿರ್ತದೆ. ಎರಡನೇ ಸಲ ಪುನಃ ತೆಂಗಿನಕಾಯಿಯ ಹಾಲನ್ನು ತೆಗಿಬೇಕಾಗ್ತದೆ. ನೋಡಿ, ಈಗ ಇದರಲ್ಲಿ ಏಳು ಗ್ಲಾಸಿನಷ್ಟು ತೆಂಗಿನ ದಪ್ಪ ಹಾಲು ಇದೆ. ಈಗ ನಾನು ಒಂದು ಬಾಣಲೆಗೆ ಎರಡು ಸ್ಪೂನಿನಷ್ಟು ತುಪ್ಪವನ್ನು ಹಾಕಿ ದ್ರಾಕ್ಷಿ ಹಾಗೂ ಗೋಡಂಬಿಯನ್ನು ಕೆಂಪು ಬಣ್ಣ ಬರುವವರೆಗೆ ಹುರಿದು ಇಟ್ಕೊಳ್ತಾ ಇದ್ದೇನೆ. ಈಗ ಇದೇ ಬಾಣಲೆಗೆ ಬೆಲ್ಲವನ್ನು ಹಾಕಿ ಈ ಬೆಲ್ಲಕ್ಕೆ ಒಂದು ಗ್ಲಾಸಿನಷ್ಟು ನೀರನ್ನು ಹಾಕ್ತಾ ಇದ್ದೇನೆ. ಇದು ಈ ಬೆಲ್ಲವು ಕರಗುವವರೆಗೂ ನಾವು ಚೆನ್ನಾಗಿ ಇದನ್ನು ಕುದಿಸಬೇಕಾಗ್ತದೆ. ನೋಡಿ, ಬೆಲ್ಲ ಕರಗಿ ಕುದೀತಾ ಇದೆ. ಈ ಬೆಲ್ಲವನ್ನು ಪಾಕ ಮಾಡಬಾರ್ದು, ಇದು ಬೆಲ್ಲ ಕರಗಿ ಕುದಿ ಬಂದರೆ ಸಾಕಾಗ್ತದೆ.
ಈ ಕುದ್ದಂತಹ ಬೆಲ್ಲವನ್ನು ನಾನೀಗ ಒಂದು ಪಾತ್ರೆಗೆ ಹಾಕಿ ಸೋಸಿಕೊಳ್ತಾ ಇದ್ದೇನೆ. ಸೋಸಲಿಕ್ಕೆ ಕಾರಣ ಏನು ಅಂತ ಹೇಳಿದರೆ, ಕೆಲವೊಮ್ಮೆ ಬೆಲ್ಲದಲ್ಲಿ ಕಸ ಅಥವಾ ಏನಾದರೂ ಇರ್ತದೆ. ಈ ಕಾರಣಕ್ಕೆ ನಾನು ಈ ಬೆಲ್ಲವನ್ನು ಸೋಸಿದ್ದೇನೆ. ಈಗ ಈ ಬೆಲ್ಲಕ್ಕೆ ನಾನು ಮೂರನೆಯ ಹಾಲನ್ನು ಹಾಕ್ತಾ ಇದ್ದೇನೆ, ತೆಂಗಿನ ಹಾಲನ್ನು ಹಾಕ್ತಾ ಇದ್ದೇನೆ. ಇದು ಚೆನ್ನಾಗಿ ಕುದಿ ಬರಬೇಕು. ನೋಡಿ, ಈಗ ಇದು ಚೆನ್ನಾಗಿ ಕುದಿ ಬಂದಿದೆ. ಈ ಥರ ಚೆನ್ನಾಗಿ ಕುದಿ ಬಂದ ಮೇಲೆ ನಾವು ಈ ರೀತಿಯ ಪಾತ್ರೆಯಲ್ಲಿ ಗುಂಜಿಯನ್ನು ಬಿಡಬೇಕು. ನೀವು ಗುಂಜಿ ಬಿಡಲಿಕ್ಕೆ ಬೇಕಿದ್ದರೆ ಅನ್ನದ ಸೌಟನ್ನು ಬಳಸ್ಬೋದು. ನಾನಿಲ್ಲಿ ಈ ಪಾತ್ರೆ ತೆಗೆದುಕೊಂಡು ಇದರಲ್ಲಿ ಗುಂಜಿಯನ್ನು ಬಿಡ್ತಾ ಇದ್ದೇನೆ. ನೋಡಿ, ಈ ರೀತಿಯಾಗಿ ಗುಂಜಿಯನ್ನು ಬಿಡಬೇಕು. ಬೆಲ್ಲದ ಪಾಕ ಚೆನ್ನಾಗಿ ಕುದಿವಾಗಲೇ ಗುಂಜಿಯನ್ನು ಬಿಡಬೇಕು, ಇಲ್ಲದಿದ್ದರೆ ಗುಂಜಿಯೆಲ್ಲ ಗಟ್ಟಿಯಾಗಿ ಒಂದೇ ಕಡೆ ನಿಲ್ತದೆ. ಈಗ ನೋಡಿ, ಇದು ಚೆನ್ನಾಗಿ ಕುದೀತಾ ಇದೆ. ಈ ರೀತಿಯಾಗಿ ಚೆನ್ನಾಗಿ ಕುದಿ ಬರಬೇಕು. ಬೆಲ್ಲದ ಪಾಕ ಗುಂಜಿಗೆ ಎಳ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಗುಂಜಿ ಕೆಂಪಗೆ ಆಗಬೇಕು. ಈ ರೀತಿಯಾಗಿ ಗುಂಜಿಯ ಪಾಕ ಐದು ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸಬೇಕು. ನೋಡಿ, ಈಗ ಇದು ಚೆನ್ನಾಗಿ ಕುದಿ ಬಂದಿದೆ. ಈಗ ನಾವು ಈ ಗುಂಜಿಗೆ ಮೊದಲನೆಯ ತೆಂಗಿನ ಹಾಲನ್ನು ಹಾಕುವ. ನೋಡಿ, ಈ ರೀತಿಯಾಗಿ ಮೊದಲನೇ ತೆಂಗಿನ ಹಾಲನ್ನು ಹಾಕ್ತಾ ಇದ್ದೇನೆ. ಮೊದಲಿಗೆ ನಾನು ಹಾಕಿದ್ದು ಮೂರನೇ ತೆಂಗಿನ ಹಾಲು, ಈಗ ಹಾಕ್ತಿರೋದು ಒಂದನೆಯ ತೆಂಗಿನ ಹಾಲು. ನೀವು ಬೇಕಿದ್ದರೆ ಎರಡನೇ ತೆಂಗಿನ ಹಾಲು ಸೇರಿಸ್ಬೋದು, ಆದರೆ ದಪ್ಪ ಇದೆ ಅಂತಾದರೆ ಮಾತ್ರ ಸೇರಿಸಬೇಕು, ಇಲ್ಲದಿದ್ದರೆ ಸೇರಿಸುವ ಅವಶ್ಯಕತೆ ಇರುವುದಿಲ್ಲ. ಈಗ ಈ ಗುಂಜಿ ಪಾಯಸಕ್ಕೆ ನಾನು ಹುರಿದಿಟ್ಟಂತಹ ಗೋಡಂಬಿ ದ್ರಾಕ್ಷಿಯನ್ನು ಹಾಕ್ತಾ ಇದ್ದೇನೆ. ಇನ್ನಿದು ಚೆನ್ನಾಗಿ ಕುದಿ ಬರಬೇಕು. ನೋಡಿ, ಇದೀಗ ಐದು ನಿಮಿಷಗಳ ಕಾಲ ಕುದಿ ಬಂದಿದೆ. ನೋಡಿ, ಈಗ ಅಕ್ಕಿ ಹಿಟ್ಟಿನ ಗುಂಜಿ ಪಾಯಸ ರೆಡಿಯಾಗಿದೆ. ನೀವು ನಿಮ್ಮ ಮನೆಯಲ್ಲಿ ಈ ಪಾಯಸವನ್ನೊಮ್ಮೆ ಟ್ರೈ ಮಾಡಿ ನೋಡಿ. ಅದೇ ರೀತಿ ಪಾಯಸ ಹೇಗಾಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಕಾಣುವ. ಧನ್ಯವಾದಗಳು.